ಗೋವಿಂದ. 5 ಲಕ್ಷ ಭಕ್ತಾದಿಗಳು ಬರುವಂತ ಒಂದು ನಿರೀಕ್ಷೆ ಇದೆ. ಅದು ಯಾವುದೇ ಇವತ್ತು 1200 ರೂಪಾಯಿ ರೇಟ್ ಇದೆ. ಆ 15 ವರ್ಷಕ್ಕೆ ಮುಂಚೆನೆ, 15 ವರ್ಷ ಮುಂಚೆಯಿಂದ ಕಳಿಸ್ತಾ ಇರೋದು. ನಾವು ಮರದ ಕೆಳಗಡೆ ಇದ್ದಿದ್ದು. ಆ ಟೈಮ್ ನಮ್ಮ ಮಾರ್ಕೆಟ್ ಟೋಟಲ್ ಭಾರತ ದೇಶದಲ್ಲೇ ಗೊತ್ತಾಗ್ತದೆ. ರೈತರಿಗೋಸ್ಕರ ಈ ಮಾರ್ಕೆಟ್ ಇರೋದು. ರೈತರು ರಾಮಚಂದ್ರಪ್ಪ ಅಂತ 5116 ರೂಪಾಯಿ ಕಳಿಸಿದೆ ನಮ್ಗೆ. ದೇವಸ್ಥಾನಕ್ಕೆ ಲೋಡ್ ಆಗುತ್ತೆ ಅಂದ್ರೆ ಹಬ್ಬದ ತರ ಇರುತ್ತೆ ಅಂತೇಳಿ ಬರೇ ಒಂದು 5 ನಿಮಿಷದಲ್ಲಿ ಲೋಡ್ ಆಗೋಯ್ತು. ಆ ತರ 2000 ಕೂಡ ಹೋಗ್ಲಿ ರೈತರು. ನಮ್ಮ Vaddahalli ಮಾರ್ಕೆಟ್ ಅಂದ್ರೆ ತಿರುಮಲದಲ್ಲಿ ಕೂಡ ಒಂದು ಹೆಸರಾಗಿದೆ. ಯಾಕಂದ್ರೆ ಖುಷಿ ಆಗತ್ತೆ, ನಮ್ಮ ತರಕಾರಿ ಒಂದು ಲಕ್ಷಾಂತರ ಭಕ್ತಾದಿಗಳು ತಿಂತಾ ಇದಾರೆ ಅಂದ್ರೆ ನಮ್ಗೆ ಎಷ್ಟೋ ಖುಷಿ ಆಗತ್ತೆ. ಗೋವಿಂದ ಗೋವಿಂದ ಏಡ್ಕೊಂಡ್ಲೂರ ಗೋವಿಂದ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು N Vaddahalli tomato market ಅಲ್ಲಿ ತಿರುಮಲ ತಿರುಪತಿ ದೇವಸ್ಥಾನ ಸೇವೆಗೆ, ಗರುಡ ಸೇವೆಗೆ ಇಲ್ಲಿಂದ ಪ್ರತಿ ವರ್ಷವೂ ಗರುಡ ಸೇವೆ ಮತ್ತು ಬ್ರಹ್ಮೋತ್ಸವಕ್ಕೆ ಇಲ್ಲಿ Vaddahalli ಮಾರ್ಕೆಟ್ ಇಂದ ಸ್ಟಾರ್ಟ್ ಮಾಡಿದ್ದು. ಅದೇ ರೀತಿ ಇವತ್ತು ವರ್ಷ ವರ್ಷನೂ ಇಲ್ಲಿಂದ ಟೊಮಾಟೊ ಮತ್ತು ತರಕಾರಿಯನ್ನ ಕಳಿಸ್ತಾ ಇದ್ದೀವಿ. ಇವಾಗ ನಮ್ಮ ಮಾರ್ಕೆಟ್ ಇಂದ ಸುಮಾರು 5 ಟನ್ ಟೊಮಾಟೋನ ಕಳಿಸ್ತಾ ಇದ್ದೀವಿ. ಅದೇ ರೀತಿ ತರಕಾರಿಯನ್ನು ಕೂಡ 20 ಟನ್ ಅನ್ನು ಕಳಿಸ್ತಾ ಇದ್ದಾರೆ ನಮ್ಮ ಡಿಸ್ಟಿಕ್, ನಮ್ಮ ಇದ್ರಲ್ಲಿಂದ. ಅದೇ ರೀತಿಯಲ್ಲಿ ಸುಮಾರು 5 ಲಕ್ಷ ಭಕ್ತಾದಿಗಳು ಬರುವಂತ ಒಂದು ನಿರೀಕ್ಷೆ ಇದೆ. ಆ ಭಕ್ತಾದಿಗಳಿಗೆ ಅನ್ನದಾನವನ್ನು ಎಷ್ಟು ಇಲ್ಲಿಂದ ತರಕಾರಿ, ಎಲ್ಲಿಂದ ಟೊಮಾಟೊ ಎಲ್ಲಿಂದ ಹೋಗಿದೆ ಅನ್ನೋ ಅಲ್ಲಿ ಭಕ್ತಾದಿಗಳಿಗೆ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಮಾರ್ಕೆಟ್ ಅಲ್ಲಿ ಪ್ರತಿ ವರ್ಷನೂ ಇಲ್ಲಿಂದ ಟೊಮಾಟೊ ಕಳಿಸ್ತಾ ಇದ್ದೀವಿ. ಅದು ಎಷ್ಟೇ ರೇಟ್ ಇದ್ರೂ, ಅದು ಯಾವುದೇ ಇವತ್ತು 1200 ರೂಪಾಯಿ ರೇಟ್ ಇದೆ, ಆದ್ರೂನು ಇವತ್ತು ಲೋಡು ಮಾಡಿದೀವಿ. ಟೊಮಾಟೊ ಮಿಕ್ಕಿದೆ, ಅವ್ರು ಕಳಿಸಿರೋ ಬಾಸ್ಗನ ಮಿಕ್ಕಿದೆ, ಅಷ್ಟು ಟೊಮಾಟೊ ಕಳಿಸ್ತಾ ಇದ್ದೀವಿ. ಪ್ರತಿ ವರ್ಷ ಅಲ್ಲದಿರ ಸೆಂಟ್ರಲ್ ತಿರ್ಗಾ ಕಾರ್ಯಕ್ರಮ ಬರುತ್ತೆ ಮಧ್ಯದಲ್ಲಿ ಮಧ್ಯದಲ್ಲಿ, ಆ ಕಾರ್ಯಕ್ರಮ ಕೂಡ ಕಳಿಸ್ತೀವಿ. ಆ ಕಾರ್ಯಕ್ರಮಗಳೆಲ್ಲ ಎಲ್ಲಾ ಕಾರ್ಯಕ್ರಮಗಳು ಭಕ್ತಾದಿಗಳು ಬಂದು ಅಲ್ಲಿ ಪ್ರಸಾದ ವಿನಿಯೋಗ ಮಾಡಬೇಕು, ಎಲ್ರಿಗೂ ಚೆನ್ನಾಗಿರ್ಬೇಕು ಅಂತೇಳಿ ನಾವು ಇಲ್ಲಿಂದ ಎಲ್ಲರೂ ಕಳ್ಸೋದು. ಅದೇ ರೀತಿ ನಮ್ಮ ರವೀಂದ್ರ ರೆಡ್ಡಿ ಪಲಮನೇರು ಅವರ ಮುಖಾಂತರದಲ್ಲಿ ನಾವು 15 ವರ್ಷಕ್ಕೆ ಮುಂಚೆನೆ, 15 ವರ್ಷ ಮುಂಚೆಯಿಂದ ಕಳಿಸ್ತಾ ಇರೋದು, ಕಂಟಿನ್ಯೂ ಆಗಿ ವರ್ಷ ವರ್ಷನೂ ಕಳಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಎಲ್ಲಾ ಮಂಡಿ ಮಾಲೀಕರು, ನಮ್ಮ ರೈತ ಬಾಂಧವರು ಮತ್ತು ವ್ಯಾಪಾರಸ್ಥರು, ನಮ್ಮ ಕಾರ್ಮಿಕರು ಎಲ್ಲರ ಸಹಾಯದಿಂದ ಇವತ್ತು ವರ್ಷ ವರ್ಷನೂ ಬ್ರಹ್ಮೋತ್ಸವಕ್ಕೆ ಮತ್ತು ಎಲ್ಲಾ ಕಾರ್ಯಕ್ರಮಗಳಿಗೆ, ದೇವರ ಕಾರ್ಯಕ್ರಮ, ಯಾವ ದೇವರ ಕಾರ್ಯಕ್ರಮ, ಯಾವ ಕಾರ್ಯಕ್ರಮ ಆದ್ರೂ ಇಲ್ಲಿಂದ ಕಳಿಸ್ತದು. ಅದೇ ರೀತಿ ಕಾಣಿಪಾಕಂ ಕೂಡ ಮೊನ್ನೆ ಬ್ರಹ್ಮೋತ್ಸವಕ್ಕೆ ತರಕಾರಿ ಒಂದು ಲೋಡ್ ಕಳಿಸಿದೀವಿ, ಮತ್ತೆ ಧರ್ಮಸ್ಥಳಕ್ಕೆ ಕಳಿಸಿದೀವಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕಳಿಸಿದೀವಿ. ಯಾವುದೇ ದೇವಸ್ಥಾನಕ್ಕೆ ಕಳೆದ್ರು ನಾವು ಇಲ್ಲಿಂದ ತರಕಾರಿ ಕಳ್ಸಕ್ಕೆ ರೆಡಿ ಆಗಿದ್ದೀವಿ. ಯಾಕಂದ್ರೆ ಎಲ್ಲಾ ಕಡೆನೂ ಭಕ್ತಾದಿಗಳು ಬರ್ತಾರೆ. ಆ ಭಕ್ತಾದಿಗಳನ್ನ ನಾವು ಅನ್ನೋ ಯೋಗ ಮಾಡಿಸೋದು ನಮ್ಗೊಂದು ಪ್ರಾಪ್ತಿ ಅಂತ, ನಮ್ಗೆ ಆ ದೇವರ ಆಶೀರ್ವಾದ ಇರಂತೇಳಿ ನಮ್ಮ ಮಾರ್ಕೆಟ್ ಇಂದ ಎಲ್ಲಾ ಕಡೆನೂ ಕಳಿಸ್ತಾ ಇದೀವಿ. ಅದೇ ರೀತಿ 15 ವರ್ಷಗಳಿಂದ ನಾವು ನಾವು ಫಸ್ಟೇ ಹೇಳಿದ್ದೀನಿ, ನಾವು ಮರದ ಕೆಳಗಡೆ ಇದ್ದಿದ್ದು. ಆ ಟೈಮಲ್ಲಿ ರವೀಂದ್ರ ರೆಡ್ಡಿ, ಪಲ್ಮನೆ ರವೀಂದ್ರ ರೆಡ್ಡಿ ಅವ್ರು ಬಂದು ಈಗ ಟೊಮಾಟೊ ಕೇಳಿದ್ದಕ್ಕೆ ನಾವು ಅಲ್ಲಿಂದ ಇವತ್ತು ನಮ್ಮ ಮಾರ್ಕೆಟ್ ಟೋಟಲ್ ಭಾರತ ದೇಶದಲ್ಲೇ ಗೊತ್ತಾಗ್ತದೆ. Vaddahalli ಮಾರ್ಕೆಟ್ ಅಂದ್ರೆ ಏನು, Vaddahalli ಮಾರ್ಕೆಟ್ ಅಲ್ಲಿ ರೇಟ್ ಹೋಗೋದಾಗ್ಲಿ, ಯಾವುದೇ ಒಂದು ಕ್ವಾಲಿಟಿ ಆಗ್ಲಿ, ನಮ್ಮ ರೈತರಿಂದ ಸಹಾಯದಿಂದ ಇಷ್ಟು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿದೆ. ರೈತರಿಗೋಸ್ಕರ ಈ ಮಾರ್ಕೆಟ್ ಇರೋದು, ರೈತರಿಂದ ನಮ್ಗೆ ಈ ಮಾರ್ಕೆಟ್ ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಇದಕ್ಕೋಸ್ಕರ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ರೈತರು ಕೂಡ ಇವತ್ತು ನಿನ್ನೆ ಒಂದು ಮೆಸೇಜ್ ಮಾಡಿರೋ ರೈತರು ರಾಮಚಂದ್ರಪ್ಪ ಅಂತ 5116 ರೂಪಾಯಿ ಕಳಿಸಿದೆ ನಮ್ಗೆ. ಯಾಕಂದ್ರೆ ಟೊಮಾಟೊ ಕಳಿಸಿ ನಮ್ಮ ಹೆಸರಲ್ಲಿ ಅಂತ. ಅವ್ರಿಗೆ ದೇವರ ಆಶೀರ್ವಾದ ಅವ್ರು ಕೊಳ್ಳಿ. ಅದೇ ರೀತಿ ರೈತರು ಕೂಡ 1, 2, 3 ಅವ್ರ ಕೈಯಲ್ಲಾದಷ್ಟು ಸಹಾಯ ಮಾಡಿ ಆ ದೇವ್ರಿಗೆ ಹೋಗ್ಬೇಕು, ಅನ್ನದಾನಕ್ಕೆ ಹೋಗ್ಬೇಕು ಅಂತೇಳಿ ರೈತರು ಕಳಿಸಿದ್ದಾರೆ, ವ್ಯಾಪಾರಸ್ಥರು ಕಳಿಸಿದ್ದಾರೆ, ಕಾರ್ಮಿಕರು ಕಳಿಸಿದ್ದಾರೆ. ಎಲ್ಲಾ ಬಂದು ನಮ್ಮ ತಾಲೂಕಿನ ಎಲ್ಲಾ ರೈತರು ಬಂದಿದ್ದಾರೆ. ಇವತ್ತು ಟೊಮಾಟೊ ಹಾಕೊಂಡ್ ಬರ್ದಿರೋದನ್ನು ರೈತರು ಇಲ್ಲಿ ಬಂದಿದ್ದಾರೆ. ಯಾಕಂದ್ರೆ ಒಂಥರ ಹಬ್ಬ ತರ ಇರುತ್ತೆ. ಇವತ್ತು ಲೋಡ್ ಆಗ್ತಾ ಇದೆ ಅಂದ್ರೆ ಅಲ್ಲಿ ಹಬ್ಬ ತರ ಇರುತ್ತೆ. ಟೊಮಾಟೊ ಮಾರ್ಕೆಟ್ ಅಲ್ಲಿ ತಿರುಮಲ ದೇವಸ್ಥಾನಕ್ಕೆ ಲೋಡ್ ಆಗುತ್ತೆ ಅಂದ್ರೆ ಹಬ್ಬ ತರ ಇರುತ್ತೆ ಅಂತೇಳಿ ಎಲ್ಲಾ ರೈತರು ಬಂದಿದ್ದಾರೆ. ಇವತ್ತು ಟೊಮಾಟೊ ಹಾಕೊಂಡ್ ಬರ್ದಿರೋ ರೈತರು ಬಂದಿದ್ದಾರೆ. ಯಾಕೆ ನೋಡ್ಬೇಕು ಯಾವ ತರ ಲೋಡ್ ಆಗುತ್ತೆ ಅಂದ್ರೆ ಒರೇ ಒಂದು 5 ನಿಮಿಷದಲ್ಲಿ ಲೋಡ್ ಆಗಾಯ್ತು. ಆ ತರ ಭಕ್ತಿಯಿಂದ ಲೋಡ್ ಮಾಡ್ತಾರೆ. ಇಲ್ಲಿ ಒಳ್ಳೆಯ ಕೆಲಸ ಆಗುತ್ತೆ. ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರ್ಬೇಕು. ಒಳ್ಳೆ ಮಳೆ ಬೀಳ್ಬೇಕು, ಒಳ್ಳೆ ಬೆಲೆ ಆಗ್ಬೇಕು, ಒಳ್ಳೆ ಒಳ್ಳೆ ರೇಟ್ ಸಿಕ್ಬೇಕು ರೈತರಿಗೆ. ಅದಕ್ಕೋಸ್ಕರ ಇವತ್ತು 1000 ರೂಪಾಯಿ ಇದ್ದಿದ್ದು 1200, 300, 400, 500 ಹೋಗ್ತದೆ. 2000 ಕೂಡ ಹೋಗ್ಲಿ, ರೈತರಿಗೆ ರೇಟ್ ಬರ್ಲಿ. ಯಾಕಂದ್ರೆ ನಮ್ದು ಒಂದು ಇವಾಗ ಒಂದು ಪ್ರಾಬ್ಲಮ್ ಆಯ್ತು, ನಮ್ಮ ರೈತರಿಗೆ ಟೊಮಾಟೊ ಇಲ್ಲ. ಇವಾಗ ನಮ್ಮ ರೈತರಿಗೆ ಟೊಮಾಟೊ ಇಲ್ಲ. ಯಾಕಂದ್ರೆ ವೈರ್ಲೆಸ್ ಅದು ಇದು ಒಂದು ನಾಲ್ಕೈದು ರೋಗಗಳನ್ನು ಬಂದು ಇವತ್ತು ಟೊಮಾಟೊ ನಮ್ಮ ತಾಲೂಕಲ್ಲಿ ಟೊಮಾಟೊ ಕಡಿಮೆ ಇದೆ. ಇವಾಗ ಎಲ್ಲರೂ ನಾಕ್ತಾ ಇದ್ರೆ ಅದು ಒಳ್ಳೆ ಒಂದು ಬೆಲೆ ಆಗ್ಲಿ, ಒಳ್ಳೆ ರೇಟ್ ಸಿಕ್ಲಿ ರೈತರಿಗೆ ಒಳ್ಳೆ. ಯಾಕಂದ್ರೆ 3-4 ವರ್ಷದಿಂದ ಪ್ರಾಬ್ಲಮ್ ಆಗಿದೆ. ಇವಾಗ ದೇವರ ಆಶೀರ್ವಾದದಿಂದ ಒಳ್ಳೆ ಬೆಲೆ ಆಗ್ಲಿ, ಒಳ್ಳೆ ರೇಟ್ ಸಿಕ್ಲಿ, ಎಲ್ಲರೂ ಚೆನ್ನಾಗಿರ್ಲಿ, ಮಳೆ ಚೆನ್ನಾಗಿ ಬೀಳ್ಲಿ ಅಂತೇಳಿ ಈ ನಾಲ್ಕು ಮಾತು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಾರ್ಕೆಟ್ ಅಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರಾದ ವೆಂಕಟರಮಣ್ಣವರು, ನಮ್ಮ SL ಸೀನಣ್ಣವರು, PTR Rajanna ಅವರು ಮತ್ತು KSP Prabhakar ಅವರು ಮತ್ತು ಎಲ್ಲಾ ಮಂಡಿ ಮಾಲೀಕರು ಸಹಾಯದಿಂದ ಇವತ್ತು ಲೋಡ್ ಆಗ್ತಾ ಇದೆ. ಈ ಲೋಡ್ಗೆ ಎಲ್ಲರೂ ನೀವು ಸಹಕರಿಸಿದಾಗ ಎಲ್ರಿಗೂ ನಮಸ್ಕರಿಸ್ತಾ, ಈ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ದೇವರಿಗೆ ಒಂದು ಅನ್ನದಾನಕ್ಕೆ ನಾವು ಮಾಡೋಣ. ಎಲ್ಲರೂ ಯಾವುದೇ ಒಂದಕ್ಕೆ ನಮ್ಮ ಮಂಡಿ ಮಾಲೀಕರಾಗ್ಲಿ ರೈತರಾಗ್ಲಿ ಯಾವುದಕ್ಕೆ ಈ ತರ ಲೋಡ್ ಅಂತ ನಿನ್ನೆ ಹೇಳ್ತಾರೆ ರವೀಂದ್ರ ರೆಡ್ಡಿ ಒಂದ್ ದಿವಸ 2 ದಿವಸ ಮುಂಚೆ ಹೇಳ್ತಾರೆ ಗಾಡಿ ಅಂತ. ಇವತ್ತು ಬೇರೆ ಕಡೆಯವ್ರು ಕೂಡ ಕೊಡೋಗಿದ್ದಾರೆ. ಆದ್ರೆ ಪ್ರತಿ ವರ್ಷ ನಮ್ಮ Vaddahalli ಮಾರ್ಕೆಟ್ ಅಲ್ಲಿ ಕೊಡ್ತಾ ಇದ್ದೇವೆ. ಸೊ ಇಲ್ಲಿಂದಾನೇ ಅವರು ಇದು ಮಾಡಿದ್ದಾರೆ. ಇವತ್ತು ನಮ್ಮ Vaddahalli ಮಾರ್ಕೆಟ್ ಅಂದ್ರೆ ತಿರುಮಲದಲ್ಲಿ ಕೂಡ ಒಂದು ಹೆಸರಾಗಿದೆ. ಯಾಕಂದ್ರೆ 15 ವರ್ಷದಿಂದ ನಾವು ಕಂಟಿನ್ಯೂ ಕಳಿಸ್ತಾರೆ, 2000 ಆದ್ರೂ ಕಳಿಸ್ತಾರೆ. ಕೇಳಿದ ತಕ್ಷಣ ಒಂದು ಬ್ರಹ್ಮೋತ್ಸವ ಆಗ್ಲಿ, ಯಾವ ದೇವರ ಕಾರ್ಯಕ್ರಮ ಯಾವ್ದನ್ನೇ ಆಗ್ಲಿ ಇಲ್ಲಿಂದ ಕಳಿಸ್ತಾರೆ ಅಂತೇಳಿ ಗೊತ್ತು. ಅದಕ್ಕೆ ರವೀಂದ್ರ ರೆಡ್ಡಿಗೆ ಅವ್ರಿಗೆ ನಾವೆಲ್ಲರೂ ನಮ್ಮ ಮಾರ್ಕೆಟ್ ರೈತ ಬಾಂಧವರು ಎಲ್ಲರೂ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದಾರೆ, ಒಂದೇ ಸರ್ವಿಸ್ ಮಾಡ್ತಾ ಇದಾರೆ. ಅಲ್ಲಿ ಹೋದ್ರೆ ಗೊತ್ತಾಗತ್ತೆ. ಅಲ್ಲಿ ನೋಡಿದ ತಕ್ಷಣ ನಮ್ಗೆ ಒಂದು ಖುಷಿ ಆಗತ್ತೆ. ನಮ್ಮ ತರಕಾರಿ ಒಂದು ಲಕ್ಷಾಂತರ ಭಕ್ತಾದಿಗಳು ತಿಂತಾ ಇದಾರೆ ಅಂದ್ರೆ ನಮ್ಗೆ ಎಷ್ಟೋ ಖುಷಿ ಆಗತ್ತೆ. ಅದಕ್ಕೋಸ್ಕರ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕಲ್ಲ ನಮ್ಮ ಭಾರತ ದೇಶ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಈ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಈ ಒಂದು ತರಕಾರಿ ಕೆಲಸವನ್ನ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಎಲ್ಲಾ ದೇವಸ್ಥಾನಕ್ಕೆ ಕಳಿಸ್ತೀವಿ. ಯಾವುದೇ ದೇವಸ್ಥಾನಕ್ಕೆ ನಮ್ಮ ಪೂಜಾ ಕಾರ್ಯಕ್ರಮ ಅಂದ್ರೆ ನಮಗೆ ಗಮನಕ್ಕೆ ತಂದ್ರೆ ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡಿ ನಾವು ತರಕಾರಿ ಕಳಿಸ್ತೀವಿ ಅಂತೇಳಿ ಈ ನಾಲ್ಕು ಮಾತಾಡಕ್ಕೆ ಅವಕಾಶ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.